ಅದೆಷ್ಟೋ ಯುಗಗಳಿಂದ ನಮ್ಮ ಭೂಮಿ ತನ್ನೊಳಗೆ ಅದೆಷ್ಟೋ ರಹಸ್ಯಗಳನ್ನು ಅಡಗಿಸಿಕೊಂಡಿದೆ. ಪ್ರಕೃತಿಯ ಅಪ್ರತಿಮ ಸೌಂದರ್ಯ, ಐತಿಹಾಸಿಕದ ವೈಭವ ಮತ್ತು ಆಧ್ಯಾತ್ಮಿಕ ಕೇಂದ್ರಗಳ ಸಮ್ಮಿಳನಕ್ಕೆ ಸಾಕ್ಷಿಯಾಗಿರುವ ನಮ್ಮ ಭಾರತ ಅಂತಹ ಒಂದು ಪವಿತ್ರ ತಾಣವೇ ಕರ್ನಾಟಕದ ಅಂಜನಾದ್ರಿ ಬೆಟ್ಟ. ಪುರಾಣಗಳ ಪ್ರಕಾರ ಇದು ವಾಯುಪುತ್ರ ಹನುಮನ ಜನ್ಮಸ್ಥಳವಾಗಿದ್ದು, ಅಂಜನಾದ್ರಿ ಎಂದರೆ ಅಂಜನಾದೇವಿ ಹನುಮಂತನ ತಾಯಿಯು ನೆಲೆಸಿರುವ ಬೆಟ್ಟ ಆಗಿದೆ. ಇಲ್ಲಿ ಕಣ ಕಣದಲ್ಲೂ ಭಕ್ತಿಯ ಕಂಪನ, ಆಧ್ಯಾತ್ಮಿಕ ಶಕ್ತಿಯ ಸೆಳೆತವಿದೆ. ಇಲ್ಲಿ ಪ್ರತಿ ಕಲ್ಲಿನ ಮೆಟ್ಟಿಲನ್ನು ಏರುವಾಗ ಭಗವಂತನ ಕಡೆಗೆ ಸಾಗುವ ಯಾತ್ರೆಯಂತೆ ಸ್ವಾದಿಸುತ್ತದೆ. ಬೆಟ್ಟದ ತುದಿಯಿಂದ ನೋಡಿದಾಗ ಕಾಣುವ ದೃಶ್ಯ ಮನಮೋಹಕ. ಹಚ್ಚ ಹಸಿರಿನ ಕಣಿವೆಗಳು, ತೆಂಗಿನ ತೋಪುಗಳು, ಶಾಂತವಾಗಿ ಹರಿಯುವ ಪುಣ್ಯ ನದಿ ತುಂಗಭದ್ರಾ. ಈ ಪ್ರಕೃತಿಯ ಸೌಂದರ್ಯದ ಅದ್ಭುತವು ಮನಸ್ಸಿಗೆ ಅಪಾರ ಶಾಂತಿಯನ್ನು ನೀಡುತ್ತದೆ. ತುಂಗಭದ್ರಾ ನದಿಯ ಕಲರವವು ಮನುಷ್ಯನ ಮೌನಗೀತೆ ಹಾಡುತ್ತದೆ. ಸ್ನೇಹಿತರೆ, ಅಂಜನಾದ್ರಿ ಬೆಟ್ಟದಿಂದ ಸ್ವಲ್ಪ ದೂರದಲ್ಲಿ ನಮ್ಮ ಕಣ್ಣುಗಳಿಗೆ ಹಬ್ಬವನ್ನುಂಟು ಮಾಡುವ ಮತ್ತೊಂದು ಭವ್ಯ ತಾಣವಿದೆ. ವಿಜಯನಗರ ಸಾಮ್ರಾಜ್ಯದ ವೈಭವವನ್ನು ಸಾರುವ ಹಂಪಿ. ತುಂಗಭದ್ರಾ ನದಿಯ ಮಡಿಲಲ್ಲಿ ಅರಳಿದ ಐತಿಹಾಸಿಕ ನಗರ ಕಲೆ, ವಾಸ್ತುಶಿಲ್ಪ ಮತ್ತು ಸಂಸ್ಕೃತಿಗೆ ಅನಾವರಣ ಮಾಡಿದೆ. ಹಂಪಿಯ ಪ್ರತಿ ಕಲ್ಲಿನ ರಚನೆ ಐತಿಹಾಸಿಕ ವೀರಗಾಥೆಯನ್ನು ಹೇಳುತ್ತದೆ. ವಿರೂಪಾಕ್ಷಿಯ ದರ್ಶನ, ಕಲ್ಲಿನ ರಥದ ವೈಭವ, ಕಮಲ್ ಮಹಲದ ಸೌಂದರ್ಯ ಇವೆಲ್ಲವೂ ನಮ್ಮನ್ನು ಎಷ್ಟೋ ಶತಮಾನಗಳ ಹಿಂದಕ್ಕೆ ಕರೆದೊಯ್ಯುತ್ತವೆ. ಅಂಜನಾದ್ರಿಯ ದಿವ್ಯಶಕ್ತಿ, ಐತಿಹಾಸಿಕದ ಭವ್ಯತೆ, ವಿಜಯನಗರ ಸಾಮ್ರಾಜ್ಯದ ಸಾಂಸ್ಕೃತಿಕ ಪರಂಪರೆ ಮತ್ತು ತುಂಗಭದ್ರಾ ನದಿಯ ಪವಿತ್ರತೆ ಇವೆಲ್ಲವೂ ಸೇರಿ ಒಂದು ಲೋಕವನ್ನೇ ಸೃಷ್ಟಿಸುತ್ತದೆ. ಇದು ಬರೀ ಕೇವಲ ಪ್ರವಾಸಿ ತಾಣವಲ್ಲ, ಇದು ನಮ್ಮ ಆತ್ಮಕ್ಕೆ ಸ್ಫೂರ್ತಿ ನೀಡುವ ಪುಣ್ಯಭೂಮಿ. ಆಂಜನೇಯನ ಭಕ್ತರಿಗೆ ಇದು ಭಕ್ತಿ ಮತ್ತು ಶಕ್ತಿಯ ಸಂಕೇತವಾಗಿದೆ. ಪ್ರತಿ ಭಕ್ತನ ಹೃದಯದಲ್ಲಿ ಭಗವಂತನ ಮೇಲಿರುವ ಪ್ರೀತಿ, ಶ್ರದ್ಧೆ ಮತ್ತು ಸಮರ್ಪಣಾ ಭಾವ ಇಲ್ಲಿ ಹೆಚ್ಚಾಗುತ್ತದೆ. ಅಂಜನಾದ್ರಿಯ ಪವನಸುತ ನಾಮಸ್ಮರಣೆ, ಹಂಪಿಯ ಕಲ್ಲಿನ ರಥಗಳ ಕಲಾಕೃತಿಯ ವೈಭವ, ವಿಜಯನಗರ ಸಾಮ್ರಾಜ್ಯದ ಸುವರ್ಣ ಯುಗದ ನೆನಪುಗಳು, ತುಂಗಭದ್ರಾ ನದಿಯು ಶಾಂತವಾಗಿ ಹರಿಯುವುದು ಇವೆಲ್ಲವೂ ನಮ್ಮ ಮನಸ್ಸಿನಲ್ಲಿ ಅಚ್ಚಳಿಯದೆ ಹಾಗೆ ಉಳಿಯುತ್ತವೆ. ಈ ಪುಣ್ಯಭೂಮಿಗೆ ಭೇಟಿ ನೀಡಿ ದಿವ್ಯ ಅನುಭವವನ್ನು ಪಡೆಯಿರಿ. ನಮ್ಮ ಪರಂಪರೆಯ ಹೆಮ್ಮೆಯನ್ನು ಸಾಗಿಸೋಣ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ವಿಡಿಯೋ ಹೇಗಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ನಮಸ್ಕಾರ.